Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಸದ್ಯಕ್ಕೆ ನಾನಿವತ್ತು ಎಲ್ಲಿದ್ದೀನಿ ಅಂತ ನೀವು ಕೇಳಬಹುದು. ವಿಜುವಲ್ಸ್ನ ತೋರಿಸ್ತಾ ಹೋಗ್ತೀನಿ. ಮೊದಲು ಇದೊಂದು ರಿಯಲಿಸ್ಟಿಕ್ ಅಂತ ಅನಿಸುತ್ತೆ ನಿಮಗೆ ಈ ವಿಜುವಲ್ಸ್ ಎಲ್ಲ ನೋಡ್ತಾ ಇದ್ರೆ. ಅಂದರೆ ಒಂದು ಹಳ್ಳಿನಲ್ಲಿ ಯಾವ ರೀತಿ ಇರಬೇಕು ಅದೇ ರೀತಿ ಒಂದು ಇಲ್ಲಿ ಸೆಟ್ ಹಾಕಿರೋವಂಥದ್ದು. ಇದು ನಿಜಕ್ಕೂ ಯಾರಿಗೂ ಸೆಟ್ ಅನಿಸೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ಸೆಟ್ನ ನಿರ್ಮಾಣ ಮಾಡಿರೋದು. ಅದು ಯಾವ ಸಿನಿಮಾ ಗೆಸ್ ಮಾಡಿ. ಹಾಗೆ ಲ್ಯಾಂಡ್ ಲಾರ್ಡ್. ಈ ಭೂಮಿನ ನೋಡ್ತಾ ಇದ್ರೆ, ಇಷ್ಟು ಹಳ್ಳಿ ಸೊಗಡು ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಇದು ಲ್ಯಾಂಡ್ ಲಾರ್ಡ್ ಸಿನಿಮಾ. ಅದು ದುನಿಯಾ ವಿಜಯ್ ಅವರು ಅಭಿನಯಿಸ್ತಿರುವಂಥ 29ನೇ ಸಿನಿಮಾ. ಸದ್ಯಕ್ಕೆ ಇಲ್ಲಿ ಎತ್ತುಗಳನ್ನ ನೀವು ನೋಡ್ತಾ ಇದ್ದೀರಾ. ಯೂಶುವಲ್ ಆಗಿ ನಾವು ಸಿಟಿನಲ್ಲಿ ಬೆಳೆದು ಬೆಳೆದು ಈ ಒಂದು ವಾತಾವರಣವನ್ನೇ ನಾವು ಮರ್ತು ಬಿಟ್ಟಿರ್ತೀವಿ. ಹಳ್ಳಿಗಳಲ್ಲಿ ಈ 90s kids ಇರ್ಬೋದು, ಅವರೇ ಲಾಸ್ಟ್ ಅಂತ ಅನಿಸುತ್ತೆ. ಹಳ್ಳಿಗಳಲ್ಲಿ ಯಾವ ರೀತಿ ವಾತಾವರಣ ಇರುತ್ತೆ ಅನ್ನುವಂಥದ್ದು ನೋಡುವಂಥದ್ದು. ಸದ್ಯಕ್ಕೆ ಜಡೇಶ್ ಅವರ ನಿರ್ದೇಶನ ಇರಬಹುದು, ಇನ್ನು ಸತ್ಯಪ್ರಕಾಶ್ ಅವರ ನಿರ್ಮಾಣದ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾ ಇವತ್ತು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಇವತ್ತು ಆ ಒಂದು ಸಿನಿಮಾ ಸೆಟ್ನಲ್ಲಿ ನಾವಿರುವಂಥದ್ದು. ಯಾವುದೇ ಸಿನಿಮಾ ಸೆಟ್ ಆದ್ರೂ ಒಂದಷ್ಟು ಬಂಡವಾಳ ಹೂಡಿರ್ತಾರೆ. ಆದರೆ ಯೂಶುವಲಾಗಿ ಎಲ್ಲರೂ ಅನ್ಕೋತೀವಿ ಸಿನಿಮಾ ಸೆಟ್ ಅಂದಿದ ತಕ್ಷಣ, ಆ ಕಡೆ ಸಹ ನಮ್ಮ ಕ್ಯಾಮ್ರಾ ಪರ್ಸನ್ ಪೃಥ್ವಿ ಅವರು ವಿಜುವಲ್ಸ್ನ ನಿಮಗೆ ತೋರಿಸ್ತಾರೆ. ಯೂಶಲಿ ಸಿನಿಮಾ ಸೆಟ್ ಅಂದಿದ ತಕ್ಷಣ ಒಳಗಡೆ ಇನ್ಬಿಲ್ಟ್ ಏನಾದರೂ ಸಿನಿಮಾ ಒಂದು ಬಿಲ್ಡಿಂಗ್ ಥರ ಕಟ್ಟಿಸ್ಬೋದೇನೋ, ಅದು ಸಿನಿಮಾ ಸೆಟ್ ಅನ್ಕೋತೀವಿ. No, it's not. Cinema set ಅಂದರೆ ನಿಜಕ್ಕೂ ಇದು ತೆರೆ ಮೇಲೆ ನಾವೇನು ನೋಡ್ತಾ ಇದ್ದೀವಿ ಇದನ್ನೆಲ್ಲ ಒಂದು ಕುಸ್ತಿ ಪಂದ್ಯ ಏನು ಇದನ್ನು ಅಳವಡಿಸಿದ್ದಾರೆ, ಇದನ್ನು ಮಾಡ್ಬೇಕನ್ನುವಂಥದ್ದು ಇರ್ಬೋದು, ಅಥವಾ ಅಲ್ಲಿ ಕುರಿ ಇರಬಹುದು, ಎತ್ತುಗಳನ್ನು ಇರಬಹುದು, ಆ ಕಡೆ ಎಮ್ಮೆ ಇದ್ದಾವೆ, ಈ ಕಡೆ ಬೆಡ್ಡ ಗುಟ್ಟ ಎಲ್ಲವೂ ಇದ್ದಾವೆ. ಸೊ ಈ ಒಂದು ಲೊಕೇಶನ್ನೇ ಇವರು ಜಡೇಶ್ ಅವರು ಚೂಸ್ ಮಾಡಿರುವಂಥದ್ದು. ಸದ್ಯಕ್ಕೆ ನೆಲಮಂಗಲದ ಸಮೀಪದಲ್ಲಿರುವಂತಹ ಈ ಒಂದು ಬರದಿ ಬೆಟ್ಟದಲ್ಲಿ ಇವತ್ತು ಶೂಟಿಂಗ್ ನಡೀತಾ ಇದೆ. ಆಲ್ಮೋಸ್ಟ್ ಒಂದಷ್ಟು ಪರ್ಸೆಂಟ್ ಶೂಟಿಂಗ್ ಇಲ್ಲೇ ನಡೆದಿರುವಂಥದ್ದು, ಇನ್ನೇನು 10% ಶೂಟಿಂಗ್ ಮಾತ್ರ ಬಾಕಿ ಇರುವಂಥದ್ದು. ಇದಿಷ್ಟು ನೀವೇನು ವಿಜುವಲ್ಸ್ ನೋಡ್ತಾ ಇದ್ರೆ ಅಲ್ಲಿ ತೋರಿಸ್ತಾ ಹೋಗ್ತಾರೆ ನಮ್ಮ ಕ್ಯಾಮ್ರಾ ಪರ್ಸನ್ ಪೃಥ್ವಿ ಅವರು. ಟಗರು ಕಾಳಗ ಹುಲಿ ದುರ್ಗ ಅನ್ನುವಂಥದ್ದು ಒಂದು ಏನು ಎಂಟ್ರಿ ಇದದು ನೋಡಬಹುದು. ಇನ್ನು ಈ ಕಡೆ ನೋಡ್ತಾ ಹೋದ್ರೆ ಬೇರೆ ಬೇರೆ ರೀತಿನಲ್ಲಿ ಒಂದು ಅದಕ್ಕೆ ಹೆಸರನ್ನ ಕೊಟ್ಟಿರುವಂಥದ್ದು. ಅಂದರೆ ಈ ಸೆಟ್ ವಿಜುವಲ್ಸ್ನ ನಾನು ನನ್ನ ಪ್ರಕಾರ ನಾನು ಗಮನಿಸ್ತಾ ಹೋದರೆ ನನಗೇನು ಅನಿಸ್ತಾ ಇದೆ ಅಂದರೆ, ಇದು ಒಂದು ರೈತರದ್ದು actually cinema based on landlord ಅಂದರೆ ಎಲ್ರಿಗೂ ಅರ್ಥ ಆಗೋದೆ ಈ ಒಂದು ರೈತರ ಪರವಾಗಿ ಮಾಡಿರುವಂತಹ ಸಿನಿಮಾ ಅಂತ. ಆದರೆ ಇಲ್ಲಿ ಯಾವುದೋ ಒಂದು ಸಂತೆ ನಡೀತಾ ಇದೆ, ಆ ಒಂದು ಸಂತೆ ಸೀನ್ಗೋಸ್ಕರ ಈ ಸೆಟ್ ಹಾಕಿದಾರೇನೋ ಅನ್ನುವಂಥ ಒಂದು ರೀತಿನಲ್ಲಿ ನಮಗೆ ಕಾಣಿಸ್ತಿರುವಂಥದ್ದು. ಯೂಶ್ವಲಿ ಖಂಡಿತ ನೀವು ಇಲ್ಲಿ ಬಂದು ನೋಡಿದ್ರೆ ಆ ಕಣ್ಣು ನಿಮ್ಮಿಂದ ನೀವು ದೃಶ್ಯಗಳನ್ನ ನೋಡಿದ್ರೇ ಅದು ಆನಂದ ಆಗುತ್ತೆ. ದುನಿಯಾ ವಿಜಯವರು ಈ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಜೊತೆಗೆ ದುನಿಯಾ ವಿಜಯ್ ಅವರಿಗೆ ರಚಿತಾ ರಾಮ್ ನಾಯಕಿಯಾಗಿ ಅಭಿನಯಿಸ್ತಿರುವಂಥ ವಿಶೇಷ ಏನಂತ ಹೇಳಿದ್ರೆ, ದುನಿಯಾ ವಿಜಯ್ ಅವರ ಪುತ್ರಿ ರಿತನ್ಯ ಅವರು ಮೊದಲನೇ ಬಾರಿಗೆ ಮೊದಲ ಸಿನಿಮಾದಲ್ಲಿ ಅಪ್ಪನ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರುವಂಥದ್ದು ವಿಶೇಷ. ಸೊ ಇದಿಷ್ಟು ಇವತ್ತಿನ ಲ್ಯಾಂಡ್ ಲಾರ್ಡ್ ಶೂಟಿಂಗ್ ಸೆಟ್ನ ಅಪ್ಡೇಟ್ ಆಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.